ಕತ್ತಿರಿಗುಪ್ಪೆ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಅದ್ದೂರಿ ಸ್ವಾಗತ. ಮೆರವಣಿಗೆಗೆ ಮೆರುಗು ತಂದುಕೊಟ್ಟ ವಿದ್ಯಾರ್ಥಿಗಳು. ಚಿಂತಾಮಣಿ ಸಂವಿಧಾನ ಜಾಗೃತಿ ಜಾಥಾವು ಉಪ್ಪಾರಪೇಟೆ ಕತ್ತರಿಗುಪ್ಪೆ ಗ್ರಾಮಕ್ಕೆ ಆಗಮಿಸಿದಾಗ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ವಿದ್ಯಾರ್ಥಿಗಳು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ದಲಿತ ಸಂಘಟನೆಯ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ನೂರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದು ಜಾಥಾವನ್ನು ಬರಮಾಡಿಕೊಂಡರು. ಸಂವಿಧಾನ ಜಾಗೃತಿ ಜಾಥಾ ರಾಜ್ಯಾದ್ಯಂತ ಅದ್ದೂರಿಯಾಗಿ ಸಂಚರಿಸುತ್ತಿದೆ. ಉಪ್ಪಾರಪೇಟೆ ಕತ್ತರಿಗುಪ್ಪೆ ಗ್ರಾಮದಲ್ಲಿ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಸಂಭ್ರಮದ ಕಾರ್ಯಕ್ರಮವನ್ನು ನಡೆಸಿದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಏಜಾಜ್ ಪಾಷಾ, ಪಾಲು ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಣ್ಣ, ಅಧ್ಯಕ್ಷರಾದ ಗೋವಿಂದಪ್ಪ, ದಲಿತ ಮುಖಂಡರಾದ ಜನಾರ್ದನ್ ಬಾಬು ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯರು, ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು, ಶಾಲೆಯ ಶಿಕ್ಷಕರು ಭಾಗವಹಿಸಿದ್ದರು.
ಹಾಗೂ ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ.
ಇಲ್ಲಿ ಅಕ್ಕ, ಹಂಗೆ ಇರಿ, ಹಂಗೆ ಇರಿ. ಸಾಕು ಸಾಕು.
ನೋಡಿ ಇಲ್ಲಿ ಅಣ್ಣ, ಒಬ್ರು ಕೈ ಒಬ್ಬೊಬ್ರು ನಿಂತ್ಕೊಂಡ್ರೆ ಸಾಕು. ಈ ಕಡೆ ಬರ್ರಿ ಹಿಂಗೆ. ಅಕ್ಕ, ಇನ್ನು ಸ್ವಲ್ಪ ಹಿಂದೆ ಬನ್ರಿ ನೀವು.
ಪರಿಶ್ರಮದ ಫಲವೇ ಇಂದು ನಾವು ನೋಡುತ್ತಿರುವಂತಹ ಸಂವಿಧಾನವಾಗಿದೆ. ಈ ಒಂದು ಸಂವಿಧಾನ ತಮಗೆಲ್ಲ ಗೊತ್ತಿದೆ. ಈ ಬಗ್ಗೆ ಮೊದಲಿಗೆ ಪ್ರಾರ್ಥನೆಯನ್ನ
ಎಂ ಮುನಿ ಹನುಮಂತಯ್ಯ, ಮುನಿ ಹನುಮಂತಪ್ಪ, ಪ್ಲೀಸ್ ಇವರೆಲ್ಲರೂ ದಯಮಾಡಿ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು.